ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಹೋಬಳಿಯ ನೂರ ಹನ್ನೆರಡು ವೆಂಕಟಾಪುರ ಗ್ರಾಮದಿಂದ ಲಿಫ್ಟಿಕೇಶನ್ಗೆ ಹೋಗುವ ರಸ್ತೆಯಲ್ಲಿ ಸುಮಾರು ಎರಡು ಮೂರು ಅಡಿಗಳಷ್ಟು ಗುಂಡಿಗಳು ಬಿದ್ದು ಸುಮಾರು ವರ್ಷಗಳಾಗಿದ್ದು, ಈ ರಸ್ತೆಯಲ್ಲಿ ದಿನಲೂ ಇಪ್ಪತ್ತರಿಂದ ಮೂವತ್ತು ಎತ್ತಿನ ಬಂಡಿಗಳು ಮತ್ತು ಬೈಕ್ಗಳ ಮುಖಾಂತರ ನೂರಾರು ರೈತರು ಹೊಲಗಳಿಗೆ ಹೋಗಲು ಹರಸಾಹಸ ಪಡುವಂತಾಗಿದೆ ಎಂದು Garuda News ಮಾಧ್ಯಮದ ಮೂಲಕ ಸ್ಥಳೀಯ ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಸ್ಥಳೀಯ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಲ್ಲಿಕಾರ್ಜುನರವರು ಮಾತನಾಡಿ, ಡಣಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ಆರೋಪಗಳ ಸುರಿಮಳೆಗೈದರು. ಅವರಿಗೆ ಸಾಕಷ್ಟು ಸಾರಿ ಮನವಿ ಸಲ್ಲಿಸಿದರೂ ಸಹ ಯಾವುದೇ ರೀತಿ ಪ್ರಯೋಜನವಾಗಿಲ್ಲದಿರುವುದು ಅವರ ಕಾರ್ಯವೈಖರಿಯ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಗ್ರಾಮದಿಂದ ಹೊಲಗಳಿಗೆ ಹೋಗಲು ನಾಲ್ಕರಿಂದ ಐದು ಕಿಲೋಮೀಟರ್ ದೂರವಿದೆ. ಈ ಸುಮಾರು ವರ್ಷಗಳಿಂದ ಹಾಳಾದ ಈ ರಸ್ತೆಯಲ್ಲಿ ಹೊಲಗದ್ದೆಗಳಿಗೆ ಓಡಾಡಲು ಭಯವಾಗುತ್ತದೆ. ಏಕೆಂದರೆ ಎರಡು ಮೂರು ಅಡಿಗಳಷ್ಟು ತೆಗ್ಗು ಗುಂಡಿಗಳು ಬಿದ್ದು ರಸ್ತೆಯು ಕೆರೆಯಂತಾಗಿದೆ. ಅದರಲ್ಲಿ ಸಾಕಷ್ಟು ಸಾರಿ ಎತ್ತಿನ ಬಂಡಿಗಳು ಕಾಲು ಜಾರಿ ಬಿದ್ದು ಅನಾಹುತಗಳಾಗಿವೆ. ಹಾಗೆಯೇ ನಮ್ಮ ಗ್ರಾಮದ ಪಕ್ಕದಲ್ಲಿ ಸುತ್ತಮುತ್ತಲು ಕಾರ್ಖಾನೆಗಳಿದ್ದು ಎಸ್ ಎಲ್ ಆರ್ ಕಂಪನಿ ಕಾರ್ಖಾನೆಯ ವಿಷದ ಗಾಳಿ ಮತ್ತು ಧೂಳಿನಿಂದ ಸರಿಯಾಗಿ ಬೆಳೆಗಳು ಬರುವುದಿಲ್ಲ. ಬೆಳೆಗಳು ಹಾನಿ ಉಂಟಾಗಿ ರೈತರು ನಷ್ಟದಲ್ಲಿದ್ದೇವೆ. ನಮಗೆ ಸ್ಥಳೀಯ ಕಾರ್ಖಾನೆ ಕಂಪನಿಯಿಂದ ಯಾವುದೇ ರೀತಿಯ ಧೂಳಿನ ಪರಿಹಾರವಾಗಲಿ ಸಹಾಯವಾಗಲಿ ನಮಗೆ ದೊರೆತಿಲ್ಲ ಎಂದು ಕಾರ್ಖಾನೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆದಷ್ಟು ಬೇಗ ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ರೈತರ ಹಿತ ಕಾಪಾಡಬೇಕೆಂದು ಆಗ್ರಹಿಸಿದರು. ನಮ್ಮ ಬೇಡಿಕೆ ಈಡೇರದಿದ್ದ ಪಕ್ಷದಲ್ಲಿ ಗ್ರಾಮದ ಎಲ್ಲ ರೈತರೊಂದಿಗೆ ಚರ್ಚಿಸಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಹುಗ್ಗಿ ಬಸವರಾಜ್, ಗೌಡ್ರ ತಿಂದಪ್ಪ, ಎಲ್ ಪ್ರಹ್ಲಾದ್, ಎಚ್ ಮಲ್ಲಿಕಾರ್ಜುನ್, ಮೂರ್ತಿಯಪ್ಪ, ಕಡ್ಡಿ ಬಸವರಾಜ್, ಮಾರುತಿ, ಕನಕಪ್ಪ, ಕಾಶಿಂ ಸಾಬ್, ದೊಡ್ಡರಾಮಪ್ಪ, ರಾಜಾ ಸಾಬ್, ದೊಡ್ಡಮನೆ ಹನುಮಂತಪ್ಪ, ದುರ್ಗಪ್ಪ, ಮೂಕಪ್ಪ ಇನ್ನು ಅನೇಕ ರೈತರು ಉಪಸ್ಥಿತರಿದ್ದರು. ಎನಿವೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಸೂಕ್ತ ಕ್ರಮ ವಹಿಸಿ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹಾಳು ಬಿದ್ದಿರುವ ರಸ್ತೆಯನ್ನು ಸರಿಪಡಿಸಿ ರೈತರ ಹಿತ ಕಾಪಾಡಲೆಂದು Garuda News ಆಶಿಸುತ್ತದೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವಿಜಯನಗರ ಜಿಲ್ಲಾ ವರದಿಗಾರರು ವನ್ನೂರು ಸ್ವಾಮಿ ಪಿ ಎಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ತೊಂದರೆ ಆಗ್ತಾಯಿದೆ ನಿಮಗೆ? ಯಾವ ಊರು ನಿಮ್ಮದು?
ಸರ್, ನಮ್ಮದು ವೆಂಕಟಾಪುರ ನೂರ ಹನ್ನೆರಡು ವೆಂಕಟಾಪುರ ಗ್ರಾಮ. ನಾವು ಮಾಜಿ ಗ್ರಾಮ ಪಂಚಾಯತಿ ನಂಬರ್ ಮಲ್ಲಿಕಾರ್ಜುನ ಅಂತಂದೇಳಿ. ಸರ್, ಇವತ್ತು ನೀವು ನೋಡಿದಿರಿ, ಅನೇಕ ರಸ್ತೆಗಳು ನೋಡಿದಿರಿ. ಇವತ್ತು ಎಂಥ ಇವತ್ತು ದುರ್ತು ದುರ್ವ್ಯವಸ್ಥೆ ಇದೆ ಅಂದರೆ ಒಂದು ಬಂಡಿ ಎತ್ತುಗಳು ಅಡ್ಡಾಡೋಕ್ಕಾಗ್ತಾ ಇಲ್ಲ. ನಾವು ಒಂದು ಬಂದಂತ ನಾವು ಬೈಕ್ ಮೇಲೆ ಬರ್ಬೇಕಂದ್ರೆ ದೂಕ್ಕೊಂಬರ್ಬೇಕು. ಗಾಡಿಗಳಾಯಿತು, ಒಂದು ಇದಾಯಿತು. ಮಳೆ ಬಂತಪ್ಪ ಅಂದ್ರೆ ಅನೇಕ ರೀತಿಯಲ್ಲಿ ಸಮಸ್ಯೆಗಳು, ಒಂದು ಕಬ್ಬಿನ ಲಾರಿ ಇರ್ಬೋದು, ಒಂದು ಎತ್ತಿನ ಎತ್ತಿನಿಂದ ಒಂದು ಏನೋ ಮಾಲ್ ಹಾಕ್ಕೊಂಬರ್ಬೇಕಂದ್ರೆ ನಾವು ಇವತ್ತು ನಾವು ಹತ್ತು ಚೀಲ ಹಾಕ್ಕೊಂಬರಲ್ಲ, ಒಂದು ಚೀಲ ಹಾಕ್ಕೊಂಬರೋ ಪರಿಸ್ಥಿತಿ ನಮ್ಮ ದಾರಿಗೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಇವತ್ತು ಇಲ್ಲಿ ಸ್ಥಳೀಯ ಇರ್ಬೋದು, ಎಸ್ ಎಲ್ ಆರ್ ಫ್ಯಾಕ್ಟ್ರಿ ಇರ್ಬೋದು, ನಾವು ನೋಡ್ತೀವಿ ಇಷ್ಟೆಲ್ಲ ಧೂಳಿದೆ. ನಮ್ಮ ಸರ್ವೆ ನಂಬರ್ ಎಪ್ಪತ್ತೆರಡು ಎಪ್ಪತ್ತ್ಮೂರು ಈ ಥರ ಅದಾವ. ಇಲ್ಲಿ ಹತ್ರ ಆಗೋದು ಒಂದು ಯಾವುದೋ ಒಂದು ಕೊಡಲ್ಲ, ಏನು ಕೊಡಲ್ಲ. ಇವತ್ತು
ಯಾವುದೇ ನಿಮಗೆ
ಯಾವುದೇ ಒಂದು ಧೂಳಿನ ಇವತ್ತಿನವರೆಗಾದ್ರೂ ಯಾವ ರೈತರು ಎಂಬುದು ಇಲ್ಲ. ಯಾವ ಫ್ಯಾಕ್ಟ್ರಿ ಹತ್ರ ಹೋದ್ರೆ ಇವತ್ತು ಗೇಟ್ ಬಾಗಿಲು ಕಾದ್ ಬರುವ ಕೊಡ್ತು ಗೇಟ್ನೊಳಗಡೆ ಹೋಗಂಗಿಲ್ಲ. ಅವರಿಲ್ಲ ಇವರಿಲ್ಲ ಅಂತಾರೆ, ಅಲ್ಲೇ ವಾಪಸ್ ವಾಚ್ಮ್ಯಾನ್ಗಳು ವಾಪಸ್ ಕಳಿಸಿಬಿಡ್ತಾರೆ.
ನೀವು ಯಾವತ್ತಾದ್ರೂ ಡಿ ಸಿಗೆ
ಕ್ರಮ ಅಂದರೆ ಅವ್ರ ಧೂಳಿನ ಬೇಸ್ ಮಲಿನವಾಗಿ ನೀ ಅದು ಅದನ್ನು ನೀಟಾಗಿ ಯಾವ ಥರ ಧೂಳ ಬಿಡಬೇಕು, ಯಾವುದಿಲ್ಲ ಪರಿಸರ ಹದಗೆಡಬಾರ್ದಂಬ ಒಂದು ವಾತಾವರಣದಿಂದ ಅವ್ರು ಚೆನ್ನಾಗಿ ಎಚ್ಚರಿಕೆ ಮಾಡ್ಕೊಂಬೇಕು ಸರ್. ಅದನ್ನು ಆ ಧೂಳವನ್ನು ಕ ಕಂಟ್ರೋಲಾಗಿ ಇಟ್ಕೊಂಡು ಯಾವ ರೀತಿ ಇಲ್ಲ ಅಂದ್ರೆ ಒಂದು ಒಂದು ಆರುನೂರು ಒಂದು ಎರಡು ಸಾವಿರ ಎಕರೆ ಎರಡು ಎಕರೆ ಐತೆ ಸರ್.
ಟೋಟಲ್ ಎರಡೂವರೆ ಸಾವಿರ ಎಕರೆ ಅದ.
ಇಲ್ಲಿ ಒಂದು ರೈತರು ನಾವಾಗೆ ರೈತರು ಹೋಗಿ ಮಾಡ್ಕೊಂಬ ಕೊಡ್ತು ಅಧಿಕಾರಿಗಳು ಯಾರು ಬರಲ್ಲ.
ಆ ಭೂಮಿಗೆ ನೀರು ಹಚ್ಚೋದು ಹೋಗ್ತಾ ಇಲ್ಲ ಅಲ್ಲಿ ಪ್ರಶ್ನೆಗೆ ಸರ್.
ಇಲ್ಲಿವರೆಗಾದ್ರೂ ಒಬ್ಬ ಜೈ ಬರಲ್ಲ, ಒಬ್ಬ ಎ ಡಬ್ಲ್ಯೂ ಬಂದು ನೋಡಲ್ಲ. ಅಲ್ಲಿ ರೈತರು ನೋಡ್ಬೋದು ಸರ್ ನೀವು ಅವ್ರಿಗೆ.
ಈಗ ಮೇಲ್ನೋಟಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿ ಎಲ್ಲ ಆಗ್ತಾ ಇದೆ.
ಅಧಿಕಾರಿಗಳು ನಿರ್ಲಕ್ಷ್ಯದಿಂದ, ಯಾಕಂದ್ರೆ ಅಧಿ- ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಸರ್ ಇಷ್ಟೆಲ್ಲ ಕಾರಣ.
ಈಗ ನಿರ್ಲಕ್ಷ್ಯದಿಂದ
ಅಧಿಕಾರಿಗಳು, ಸ್ಥಳೀಯ ಶಾಸಕರು, ಎಂ ಪಿ, ಎಮ್ ಎಲ್ ಎಲ್ಲರಿಂದನೇ
ಇವತ್ತು ನೋಡ್ಬೋದು ಸರ್, ಇವತ್ತು ನಾವು ಒಂದು ಆಪ್ರೇಟರ್ ಹೋಗ್ಬೇಕಂದ್ರೆ ಅವನಲ್ಲಿ ಒಂದು ಲೈಟ್ ಇರಲ್ಲ, ನಾವೇ ರೈತರ ಕೊಡ್ಬೇಕು ಸರ್. ಒಂದು ಬಲ್ಬ್ ಕೊಟ್ಟು ಅವನಿಗೆ ಅಲ್ಲಿ ಮೋಟ್ರ್ ಮೋಟ್ರ್ ಚಾಲು ಮಾಡೋ ವ್ಯವಸ್ಥೆ ನಾವು ಮಾಡ್ಬೇಕು. ಅದನ್ನು ಯಾರು ಮಾಡಲ್ಲ ಸರ್. ಇವ್ರು ಏನು ಮಾಡ್ತಾರೆ ಅಂದರೆ ಪ್ಯಾಚ್ ಪ್ಯಾಚ್ ಹಾಕಿ ಸ್ವಲ್ಪ ತೋರಿಸಿ ಆ ಬಿಲ್ ಕಿತ್ಕೊಂಡ್ಬಿಡ್ತಾರೆ. ಅಂಥ ಅಧಿಕಾರಿಗಳು ವರ್ಸ್ಟ್ ವರ್ಸ್ಟ್ ಅಧಿಕಾರಿಗಳಾಗಿ ಹೋಗ್ಬಿಟ್ಟಿದ್ದಾರೆ. ಇವತ್ತು ನಾವು ಅನೇಕ ಬಾರಿ ಹೇಳಿದ್ವಿ ಸರ್, ಇದು ಏನ್ರಿ ಸರ್ ಕೆಲಸ ಅಂದ್ರೆ ಆಯ್ತು ರೀ ಮಾಡಿಸ್ತೀವಿ ರೀ.
ಇಂಥ ಅಧಿಕಾರಿಗಳು ಇದ್ದಾಗ ಕ್ರಮ
ಹ್ಞೂ ಸರ್, ಯಾರು ಕಮಗೊಂಡಿಲ್ಲ ಸರ್. ನೋಡ್ಬೋದು ಸರ್, ಇವತ್ತು ನೀವು ಕಲೆಗಳು ನೋಡ್ಬೋದು, ನಾವೇ ಕೈಲಿಂದ ಕೇಳ್ರಿ ಸರ್.
ಆಗ್ತಾ ಇದೆ. ಎಷ್ಟು ವರ್ಷದಿಂದ ಇದು ಈ ರೋಡ್ ಇದೆ, ಈ ರೀತಿ ಇದೆ?
ಈ ಭಾಳ ವರ್ಷದಿಂದ ಆತ್ ಸರ್, ಇಲ್ಲಿ ಭಾಳ ತೊಂದರೆ ಆಗ್ಬಿಟ್ಟೈತೆ ರೋಡು. ಒಂದು ಮೂವತ್ತು ನಲ್ವತ್ತೈದು ಐವತ್ತೈದರಿಂದ ಭಾಳ ತೊಂದರೆ ಆಗ್ಬಿಟ್ಟೈತೆ ನಮಗೆ. ಇಲ್ಲೆಲ್ಲ ಎರಡು ಮೂರು ಸಲ ಇಲ್ಲಿ ವಾರದಾಗ ಒಂದು ಸಲ ಬಂಡಿ ಬೀಳ್ತದವು ಇಲ್ಲಿ. ಯಾರು ನೋಡ್ತಾಯಿಲ್ಲ, ಯಾವ ಸರ್ಕಾರದವ್ರು ನೋಡ್ತಾ ಇಲ್ಲ ನಮ್ಮನ್ನು.
ಯಾವ ಅಧಿಕಾರಿಗಳು ಭೇಟಿ ಕೊಟ್ಟಿಲ್ಲ ಇನ್ನೂವರೆಗೂ?
ದಯವಿಟ್ಟು ಏನು ಮಾಹಿತಿ ಕೊಟ್ಟೇ ಇಲ್ಲ ಸರ್ ನಮಗೆ.
ಎಂ ಶಾಸಕರಾಗಲಿ, ಎಮ್ ಎಂ ಪಿ ಆಗಲಿ, ಎಂ ಪಿ
ಎಂ ಪಿ L ಅಲ್ಲಿ ಸಾಕ. ದಯವಿಟ್ಟು.
ತಹಸೀಲ್ದಾರ್.
ಮೂಲಕ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಈಗ?
ಐದು ಕಿಲೋಮೀಟರ್.
ಐದು ಕಿಲೋಮೀಟ್ರ್ ಆಗುತ್ತೆ ಟ್ಯಾಂಕಿಲ್ಲಿದ್ದು ಇಲ್ಲಿದ್ದ.
ಈಗ ಐದು ಕಿಲೋಮೀಟ್ರ್ ಡೈಲಿ ಇದೇ ರೀತಿ ಓಡಾಡ್ತಾ ಇದ್ದೀರಿ ನೀವು.
ಇದೇ ರೀತಿ ಓಡಾಡ್ತೀವಿ. ಮಳೆಗಾಲದಾಗ ಓಡಾಡ್ತೀವಿ, ಬೇಸಿಗೆಗೆ ಓಡಾಡ್ತೀವಿ.
ಇಲ್ಲಿ ನೋಡ್ರಿ, ಗಾಡಿ ಎತ್ತುಗಳು ನಿಂತ ಕೆಸರಾಗ ಕೆಸರಾಗ ನಿಂತು ಬಿಡ,
ಎಲ್ಲ ಗಾಡಿ ನಿಂತದ, ಬಂಡಿ ಎತ್ತು ಮಳೆಗಾಲ ಅಂತ ಹೇಳಂಗಿಲ್ಲ, ಈ ರೀತಿ ಆಗ್ಯಾವ. ನಮಗೆ ದಯವಿಟ್ಟು ದಾರಿ ಮಾಡಿ ಕೊಡ್ಬೇಕು.
ನಾವ್ ಹೆಂಗ್ ವ್ಯವಸಾಯ ಮಾಡ್ಬೇಕು?
ಹೆಂಗೆ ಬೇಸ್.